ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರೆ, ಬಹಳಷ್ಟು ದಿವಸ ಆದ್ಮೇಲೆ ಪುಣ್ಯಕ್ಷೇತ್ರ ವಿಡಿಯೋನ ಮತ್ತೆ ಪ್ರಾರಂಭ ಮಾಡಿದೀವಿ. ಇವತ್ತಿನ ವಿಷಯ ಏನಂತಂದ್ರ, ಇವತ್ತು ಬಂದಿರುವ ಪುಣ್ಯಕ್ಷೇತ್ರ ಯಾವ್ದು ಅಂತ ಕೇಳಿದ್ರೆ, ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಮೆಕ್ಕಳಕಿ ಗ್ರಾಮದ ಶ್ರೀ ಬೀರಸಿದ್ದೇಶ್ವರ ದೇವಸ್ಥಾನ. ಈ ಬೀರಸಿದ್ದೇಶ್ವರ ಪುಣ್ಯಭೂಮಿ ಹೆಂಗಂತ ಕೇಳಿದ್ರ, ಸಾಕಷ್ಟು ಈ ಭಾಗದಲ್ಲಿ ಪ್ರಸಿದ್ಧ ಪಡೆದಿರ್ತಕ್ಕಂಥ ಪುಣ್ಯಭೂಮಿ ಅಂತಾನೆ ಹೇಳ್ಬೋದು. ಮತ್ತೆ ಇದೇ ಕ್ಷೇತ್ರದಲ್ಲಿ ಗುಡ್ಡದ ಎಲ್ಲಮ್ಮ ಕೂಡ ಅದಾಳ. ಮತ್ತೆ ಅದಾದ ನಂತರ ಮೆಕ್ಕಳಕಿ ಪರಮೇಶ್ವರ ಗುಡ್ಡನು ಕೂಡ ಇಲ್ಲೇ ಅದ. ಅದಕ್ಕಾಗಿ ಇದನ್ನ ಪುಣ್ಯಭೂಮಿ ಅಂತೇಳಿ ನಾವು ಕರಿಬೋದು. ಅದಾದ ನಂತರ ಇಲ್ಲಿ ಸಾಕ್ಷಾತ್ ಪರಮಾತ್ಮ ಧರಿಗಿಳಿದಿರ್ತಕ್ಕಂಥ ಜಾಗ. ಇಲ್ಲಿಂದ ಸುಮಾರು ಒಂದು 2 ಕಿಲೋಮೀಟರ್. ಅದನ್ನ ನೀವು ಮೊದಲನೇ ವಿಡಿಯೋದಲ್ಲಿ ನಿಮ್ಗೆ ನಾ ತೋರಿಸಿದ್ದೀನಿ. ಆ ಪರಮಾತ್ಮನ ಪುಣ್ಯಭೂಮಿಯಲ್ಲಿ ಇಂಥ ಬೀರಸಿದ್ದೇಶ್ವರ ಪುಣ್ಯ ಸ್ಥಳ ಇಲ್ಲಿ ಸ್ಥಾಪನೆ ಆಗಿರುವ ಮತ್ತ ಇಲ್ಲಿ ಪೂಜಾರಿಗಳ ಏನ್ ವಿಶೇಷತೆ ಇದೆ, ಇಲ್ಲಿ ಯಾವಾಗ ಜಾತ್ರೆ ನಡೆಯುತ್ತೆ, ಇಲ್ಲಿ ಏನ್ ಕಾರ್ಯಕ್ರಮ ಯಾವ ರೀತಿ ನಡೆಯುತ್ತೆ ಅನ್ನುವಂಥದನ್ನ, ಇಲ್ಲಿ ಬೀರಪ್ಪಜ್ಜ ಯಾವ ರೀತಿ ಬಂದು ಇಲ್ಲಿ ಸ್ಥಾಪನೆ ಆದ್ರು ಅನ್ನುವಂಥದನ್ನ ಇಲ್ಲಿ ಹಿರಿಯರ ಜೊತೆ ಮಾತಾಡಿ ನಿಮಗೆ ತಿಳಿಸುವಂತ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀವಿ. ಎಲ್ಲರ ಆಶೀರ್ವಾದ ಇರಲಿ. ಬನ್ನಿ, ನಮಸ್ಕಾರ.
ಎಲ್ಲಿದ್ದಿ ಬೀರಣ್ಣ ದೇವ್ರ, ಬಂದು ನಿನ್ನ ಮುಖವನ್ನು ತೋರ, ಭವದೊಳಗ ಬಂದರೆ ಬಾಳೆಲ್ಲ ಬಂಗಾರ, ಭವದೊಳಗ ಬಂದರೆ ಬಾಳೆಲ್ಲ ಬಂಗಾರ, ಬಾರ ತಂದೆ ಬೀರಣ್ಣ ದೇವ್ರ.
ಕಂಟಲೆತ್ತಿನ ಮ್ಯಾಲ ಬಂಟ ಬೀರಣ್ಣ ದೇವ್ರ ಹೊಂಟ ನಗರಿ ಬಾರಿಸಿ, ಮ್ಯಾರಿ ಸುತ್ತ ನಂದಿ ಕೋಲ ಏರಿಸಿ, ಹುಲಿಯಣ ಕಾಟಿ ಮ್ಯಾಲ ಹೂನೂರ ಸಿದ್ದಾಗ ಹೊಡಿತಾರ ಜೈಘೋಷಿ.
ಈಗ ಏನ್ ಮೆಕ್ಕಳಕಿ ಬೀರ್ ದೇವ್ರ ಅದಾನಲ್ರಿ, ಇದು ಬೀರ್ ದೇವರ ಪೂರ್ವಿ ಉದ್ಭವ ಮೂರ್ತಿನೋ ಅಥವಾ ಎಲ್ಲಿಂದನ ಬಂದು ಸ್ಥಾಪನೆ ಆದ ದೇವಸ್ಥಾನ?
ಹಾ, ರಾಯಬಾಗ್ ತಾಲೂಕ್ ಮೇಕಳಿ ಗ್ರಾಮದಾಗ. ಮತ್ತು ಇಲ್ಲಿಂದ ನಮ್ಮ ಹಿರಿಯರು ಚತ್ತನಕ ಕುರಿ ಕಾಯ್ದು ಸಂಜೆ ಮೇಲೆ ಕುರಿ ದಡ್ಡ್ಯಾಗ ಹೊಡೆದು, ಅಲ್ಲಿಂದ ಯಕ್ಸಂಬಾಕ್ ಹೋಗಿ ವಸ್ತಿ ಮಾಡಿ ಅಲ್ಲಿ ಅವ್ನ ಪೂಜೆ ಮಾಡಿ ಮಾಡ್ಕೊಂಡು ಮುಂದ ಅಲ್ಲಿಂದ ಕಾರಣ ಮತ್ತ ನಸ್ಕಿನಾಗ 3 ಗಂಟೆಗೆ ಎದ್ದು ಅವನ ಸೇವಾ ಮಾಡಿ ಅಲ್ಲಿಂದ ಎದ್ದು ಬಂದು ಇಲ್ಲಿ ಕುರುಗಳ ಮೇಯಿಸ್ತಿದ್ದು. ಮತ್ತ ಚಂಜಾಳಿ ದಡ್ಡಿಗೆ ಹಾಕಿ ಮತ್ತ ಅಲ್ಲಿ ಅವನ ಚಾಕ್ರಿಗೆ ಹೋಗ್ತಿದ್ದರು. ಅಲ್ಲಿಂದ ಹಿಂಗೆ ಎಷ್ಟೋ ದಿನ ಮಾಡ್ರಿ, ಎಷ್ಟೋ ದಿನ ಮಾಡ್ರು.
12 ವರ್ಷ.
ಮುಂದ 10ನೇ ವರ್ಷಕ್ಕೆ ಏನಂದ, ನಾನ ಮೇವೂರ್ ಮ್ಯಾಲ್ತ ಜೋಡ್ ಗುತ್ತಿದವು, ಆ ಗುತ್ತ್ಯಾಗ ಉದಿ ಆಗ್ತೇನಪ್ಪ ಅಂತ ಅಂದವು. ಆಯ್ತ, ಅದ 12 ವರ್ಷ ಪಟ್ಟು ಮುಗಿದಕ್ಕ ಏನಂದ, ನಿನ್ನ ಉಪಕಾರ ಭಾಳ ಆತಪ್ಪ, ಮತ್ತ ನೀ ಇದ್ದಲ್ಲಿ ನಾ ಬರ್ತೇನು, ನಾನು ಪೂಜೆ ಮಾಡ್ಕೊ, ಊರ್ ಮ್ಯಾಲ್ತ ಜೋಡ್ ಗುತ್ತಿದವು, ಗುತ್ತ್ಯಾಗ ನಾ ಉದಿ ಆಗ್ತೇನೆ ತಂದವು.
ಹೌದು, ಹೌದು.
ಯಾರೇ ಯಕ್ಸಂಬಾ ದೇವ್ರಿ.
ಹಾ, ಯಕ್ಸಂಬಾ ಕಲ್ಲಂಡಿ ಬೀರದೇವ್ರು.
ಭಕ್ತರಿಗೆ ಹೇಳಿದ್ರಿ.
ಹಾ, ಭಕ್ತ ಹೇಳಿದ.
ಯಾರ್ರಿ ಅವ್ರ ನಿಮ್ ಹಿರಿಯರ?
ಹಾ, ನಮ್ಮ ಹಿರಿಯರು.
ಹೆಸರೇನ್ರ ಗೊತ್ತದ್ರಿ?
ಅದು ಯಾನ್ ಹೆಸರು ಇನ್ ಯಾನ ನಮ್ಮ ಹಿರಿಯರ್ ಎಷ್ಟೋ ಕಿಲಿ ಅದು.
ಹೆಸರೇನ್ ಗೊತ್ತಿಲ್ಲ.
ಲಕ್ಷ್ಮಣ್ ಪೂಜಾರಿ ಅಂತ ಇದನ್ನ ಅನ್ರಿ ಅದ್ರ.
ಇದ್ರಿ.
ಹಾ, ಅಂದ್ರ
ಮೆಸ್ಕೊಂತ ಹೊಳಿ ಈ ಕಡೆ ಯಕ್ಸಂಬಾ ಸೈಡ್.
ಯಕ್ಸಂಬಕ್ ಹೋದ್ರಿ.
ಇಲ್ಲೇ ಕುರಿ ಮೇಯಿಸ್ತಿರು, ಇಲ್ಲೇ ಹಾಕಿ ಸಂಜೆ ವಸ್ತಿ ಅಲ್ಲಿ ಹೋಗ್ತಿರ್ ಪೂಜೆ.
ಇಲ್ಲೇ ಕುರಿ ಮೇಯ್ಸವ. ಅಲ್ಲಿಂದ ಅಲ್ಲಿ ಹೋಗ್ತಿದ್ವಿ. ಇಲ್ಲಿ ಚಂಜಾಳಿ ಕುರಿ ದಡ್ಡ್ಯಾಗ ಹಾಕಿ ಅಲ್ಲಿ ಹೋಗಿ ಪೂಜೆ ಮಾಡಿ ಮಣ್ಕೊಂಡ ಹರಿವತ್ತು ಮಾತ್ ನನ್ನ ಹೆಸಿಗೆ ನಾವು 3 ಗಂಟೆಗೆ ಪೂಜೆ ಮಾಡಿ ಮತ್ತೆ ಇಲ್ಲಿ ಹೊಳೆ ಬಂದು ಕುರಿ ಕಾಯಕ್ ಬರ್ತಿರು.
ಕುರಿ ತಗ್ಗಿ ಯಾರಿಲ್ಲ.
ಆಯ್ತ, ಹಿಂಗ ಎಷ್ಟೋ ದಿನ ನಡ್ಕೊಂಡ ಆಯ್ತ ಅದ್ರ ಒಳಗ ಕಲರ್ ಬಂದು ಎರಡು ಟಗರ ಹೋದ್ರು. ಒಯ್ಯಾನ ಅವ್ರನ್ನ ಹಿಡ್ಕೊಂಡ್ ಕೂತ ಅಲ್ಲಿಂದ ಬಂದು ಇವ್ನ ಯಾಕೆ ಹೋಯ್ತಾರಪ್ಪ ತಂದ.
ಅವ್ರ ಕಣ್ಣು ಹೋದು.
ಅವ್ರ ಕಣ್ಣು ಹೋದ್ವು.
ಕಣ್ಣು ಹೋಗೋಣ.
ಕಣ್ಣು ಹೋಗೋಣ ಆಯ್ತು. ಅವನು ಭಂಡಾರ ಹೋಗಿದ್ರು. ಭಂಡಾರ ಹೋಗೋದ್ ಕಾಲಕ್ಕ ಅವ್ರ ಕಣ್ಣ ಕಾಲ ಬಂದು ದೇವ್ರಿಗೆ ಎಷ್ಟ್ ಭೂಮಿ ಕೊಟ್ಟರು. ಅವ ನನ್ನ ಕೊಟ್ಟಲ್ಲ ಅಂದ್ರ ಹೆಚ್ಚಿಗೆ ಜೋಡ್ ಗುತ್ತಿದಾವು, ಅಲ್ಲೇ ನಾ ಪೂಜೆ ಆಗವಪ್ಪ ತಂದ. ಆಯ್ತ, 12 ವರ್ಷ ಪಟ್ಟ ಮುಗಿದಕ್ಕಂದ್ರೆ ಏನ್ ಹೇಳ್ದ ಅವ, ದೇವ್ರ ನಿನ್ನ ಉಪಕಾರ ಭಾಳ ಆತಪ್ಪ, ನೀ ಇದ್ದಲ್ಲೇ ಬರ್ತೇನೆ, ನಾನು ಕೊಟ್ಟಲಂಬ್ರ ಹೆಚ್ಚಿಗೆ ಜೋಡ್ ಗುತ್ತಿದವು, ಅದ ಗುತ್ತಾಗ ಆಯ್ತಾ ರಮೇಶ್ ನಂಗೆ 2 ಮಿಗಿ ಹಾಲೇರಿ ಮತ್ತೆ 2 ಮಿಗಿ ನೀರ್ ಹಾಕು, ಭಂಡಾರ ಎಲ್ಲೇ ಪೂಜೆ ಆಗ್ತೇನೆ ಅಂದ.
ಅವಾಗ ಯಕ್ಸಂಬಾ ದೇವ್ರು ಇಲ್ಲಿ ಬಂದ ಸ್ಥಾಪನ ಆದ.
ಅಲ್ಲಿ ಬಂದು ಇಲ್ಲಿ ತಾಪಸ್ಥಾನ ಅದಾವ. ಆಯ್ತಪ್ಪ, ತಾಪಸ್ಥಾನ ಆತು. ತಾಪಸ್ಥಾನ ಆದ ಬಳಿಕ ಒಂದ್ ಸಣ್ಣ ಗುಡಿ ಕಟ್ಟಿ ಬಿಟ್ರ ಅವ್ರು. ಗುಡಿ ಕಟ್ಟಿ ಬಿಟ್ರೆ ಅದು ಎಷ್ಟೋ ದಿನ ಹೋತದ. ಎಷ್ಟೋ ದಿನಕ್ಕ ಅದ ವರ್ಷಕ್ಕ ಇವನ್ ಜಾತ್ರೆ ಚಾಲೂ ಆತ್ರಿ.
ಇಂದಿರಾ ಗಾಂಧಿ ಅವ್ರ ಪ್ರಧಾನ ಮಂತ್ರಿ ಇದ್ದಾಗ.
ಹಾ, ಇಂದಿರಾ ಗಾಂಧಿ 15 ಮಂತ್ರಿ ಇದ್ದಾಗ ಆ ಕಾಲಕ್ಕ ಎಷ್ಟೋ ದಿನ ಹಿಂಗ ಒಂದ್ ಸಣ್ಣ ಗುಡಿಯಾಗ ಕೂತಿದ್ ನೀವು. ಆಯ್ತ, ಆಳ್ಯಕ್ಕೆ ಏನಾತು, ಹಿಂಗ ಅಂಬಲಿ ಕಿಚಡಿ ಮಾಡು ತಂದು ಮಾಡ್ಕೊತ ಮಾಡ್ಕೊತ ಹೋಗಿ ಇಂಥ ದೊಡ್ಡ ದೇವ್ರ ಗುಡಿ ಜಾತ್ರೆ ಆತು, ಕಟ್ಟಡ ಆತು, ಇವೆಲ್ಲ ಹಿಂಗ ಹಾಕೋತ ಬಂದವ್ರಿ.
ಆಗೈತಿ,
ಅಲ್ಲಿಂದ ಏನು ಪ್ರಾರಂಭ ಆಗ್ಯದಲ್ಲ ದೇವಸ್ಥಾನದ ಜಾತ್ರೆ ಆಗಲಿ ಒಂದು ಕಾರ್ಯಕ್ರಮ ಆಗ್ಲಿ, ಅದೇ ರೀತಿ ಬೆಳವಣಿಗೆ ಹೆಂಗ ಐತ್ರಿ ಇದು? ಅಂದ್ರೆ ಒಂಥರ ಇಲ್ಲಿ ಭಕ್ತರ ಇದಕ್ಕೆಲ್ಲ ಸಪೋರ್ಟ್ ಮಾಡಿದ್ರಿ.
ಭಕ್ತರ ಸಪೋರ್ಟ್ ಮಾಡಿ ಎಲ್ಲಾರು
ಅಂದ್ರೆ ಹಿಂಗ ಅಂಬಲಿ ಕಿಚಡಿ ಮಾಡ್ಕೋತ ಅನ್ಕೋತ ಅನ್ಕೋತ ಮುಂದೆ ಏನಾತು, ಹುಗ್ಗಿ ಹಾಕೋದ, ವಾಲ್ಗ ಕೂಡ್ಸೋದ, ಆಯ್ತ ದನಗಳ ಜಾತ್ರೆ ಕೂಡ್ಸೋದ, ಆಯ್ತ ನಾಟಕ ಮಾಡ್ಸೋದ, ಹಾಡುಣಿಕೆ ಹಿಂಗ ಎಲ್ಲಾರು ಮನುಷ್ಯನ ಹೊಕ್ಕ ಯಾರು ಒಂದೊಂದ್ ಕಾರ್ಯಕ್ರಮ ಹಿಡ್ಕೊಂಡ್ರು.
ಎಲ್ಲಾರು ಒಂದೊಂದ್ ಮೇಳ
ಹಾಡುಣಿಕೆ ಅವ್ರಿಗೊಂದ್ 4 ಮಂದಿ ಮಾಡ್ರು, ದನಗಳು ಪಾಸ್ ಕೊಡಾರು ಒಂದ್ 4 ಮಂದಿ ಆದ್ರು, ಆಯ್ತು ಕುಸ್ತಿ ಒಂದ್ ತೊಡೆ ಮಂದಿ ನೇಮಿಸ್ಕೊಂಡ್ರು, ನಾಟಕ ಒಂದ್ ತೊಡೆ ಮಂದಿ ನೇಮಿಸ್ಕೊಂಡ್ರು, ಆಯ್ತು ಗಾಡಿ ಸರ್ತಿ ಒಂದ್ ತೊಡೆ ಮಂದಿ ನೇಮಿಸ್ಕೊಂಡ್ರು. ಹಿಂಗ್ ಮಾಡ್ಕೋತ ಮಾಡ್ಕೋತ ಇವ್ ಸಣ್ಣ ದೊಡ್ಡವನ್ ಮಾಡಿಬಿಟ್ಟ ದೇವ್ರ. ಅವ್ರನ್ನ ಅವ್ರು ಉಪಕಾರ ಮಾಡ್ಕೊಂಡ.
ಅಂದ್ರೆ ಈಗ ದೊಡ್ಡ ಪ್ರಮಾಣದಾಗ ಬೆಳವಣಿಗೆ.
ಹಾ, ದೊಡ್ಡ ಪ್ರಮಾಣದಾಗ ಬೆಳವಣಿಗೆ ಆತು.
ಮುಖ್ಯವಾದ ಸ್ಥಳ ಎಲ್ಲಿದ್ರಿ?
ಯಕ್ಸಂಬಾ ಕಲ್ಲಂಡಿ ಲಿಂಗ ಬೇರ ದೇವ್ರ.
ಹಾ.
ಹಾ,
ಅಲ್ಲಿ ಯಕ್ಸಂಬದಿಂದ ಬೀರ್ ದೇವ್ರ ಬಂದ
ತಾಪಸ್ಥಾನ ಆತು. ಅಂದ್ರ ಇವ್ ನಡ್ಕೊಂಡ ಚಾಕರಿಯಾಗಿ ಉಪಕಾರಕ್ಕಾಗಿ ನಿನ್ ಭಕ್ತಿ ಹೆಚ್ಚಾತಪ್ಪ, ನೀ ಇದ್ದಲ್ಲಿ ನಾ ಬರ್ತೇನಂದ. ಹಾ,
ಅಂದ್ರೆ ಭಕ್ತರ ಭಕ್ತಿಗೆ
ಹಾ
ಹಾ ಹಾ ಅದ
ಬೀರದೇವ್ರಲ್ಲಿ ಬಂದು ಸ್ಥಾಪನೆ ಆಗಿದೆ.
ಸ್ಥಾಪನೆ ಆಗಿದೆ.
ಮತ್ತೆ ಅದೇನ ಪೂಜದಲ್ಲ ಏನಲ್ಲ, ಒಟ್ಟ ಸಾಕ್ಷಿ ಅಂತ ನಾ ಈ ಗುತ್ತ್ಯಾಗ ಉದಿ ಆಗ್ತೇನೆ ತಂದ.
ಹಾ ಹಾ
ಭಕ್ತಿಗೆ ಮೆಚ್ಚಿ ಇಲ್ಲಿ ಹೊಲ್ದ ಬಂದ
ಅಲ್ಲಿಂದ ಹರಿವತ್ತು ಎದ್ದು ಬರೋಳಗ ಇಲ್ಲಿ ಎರಡು ಗುತ್ತ್ಯಾಗ ಊದಿನ ಹುಗಿ ಎದ್ದಿರ್ತೈತೆ ರೀ.
ಹಾ
ಆಯ್ತ ಊರಂತೂ ಈ ಕಡೆ ಮ್ಯಾಲ ತೆನಲ ಐತ, ಅರ್ಧ ಊರದಿಂದ ಆ ಕಡೆ ತೆಲಿಕತ್ತ.
ಹಾ ಹಾ
ಆಯ್ತ ಹೂವಿನ ಹುಗಿ ಎದ್ದ ಅವಾಗ ಹೆಂಗ ಏನ್ ಮಾಡಿದ ದೇವ್ರಂದ್ರ, ಅಂತ ಹೂವಿನ ಹೊಗ್ಯಾಗ ಈಗ ಹೆಂಗ ಗದನಿ ಮೆಚ್ಚ ಹೊಡಿತೈತಿ, ಹಿಂಗ ಸಾರ್ಕೆ ಕೋಲ್ ಮೆಚ್ಚ ಹೊಡೆದಂಗ ಮಾಡ್ತಿದ್ದ.
ಹಾ ಹಾ.
ಆಯ್ತ ಅವ್ ನಮ್ಮ ಹಿರಿಯ ಬಂದ ಏನಂದ, ಬಂದ ಮತ್ತ ಒಂದು ಗುತ್ತಿ ಕೆದಿರ್ದ, ಅವಕ್ ನೀರ್ ಹಾಕಿದ, ಪೂಜೆ ಮಾಡಿದ, ಬಂಡ್ರ ಹೋಗದ, ಅಲ್ಲಿಂದ ಇತ್ತು ತಪಸ್ತಾನ ಚಾಲು ಆತು.
ಅಲ್ಲಿ
ಅಂದ್ರ ಈಗ ನೀವು ಈ ಬೀರಪ್ಪಜ್ಜನ ಮೇಲೆ ವ್ಯಕ್ತಪಡಿಸುವಂತ ವಿಶೇಷವಾದ ಪವಾಡಗಳ ಏನಾರೇ ನಿಮಗ ಅಂದ್ರ ನಿಮ್ಮಲ್ಲೇ ನೀವು ಪೂಜೆ ಮಾಡಿದ್ರು ಅಂತ ನಿಮಗ ದೇವ್ರ ಏನ್ರ ಒಳ್ಳೇದ್ ಮಾಡಿದ ಅಥವಾ ಇಲ್ಲ ಪೂಜೆ ಮಾಡಿದ್ರಿಂದ ಏನ್ ನಮಗ ದೇವ್ರನ್ನ ತಂದ ಇದು ಆಗ್ಯದ ಅಂತ ಹಂಗ ಏನ್ರ ಯಾವಾಗಾರ ಅನ್ಸದ ಅಂದ್ರ ನಿಮ್ಮ ಮನೆತನಕ್ರಿ?
ಯಾ ನಾವ್ ಹಿರಿಯರಿದ್ದ ಹಂಗ ಮಾಡ್ಕೋತ ಮಾಡ್ಕೋತ ಬಂದಾರ.
ನಮಗೆಲ್ಲ ಪೂಜೆ ಅಂದ್ರೆ ನಮಗೆಲ್ಲ ಚಲೋ ಹಾಕೋತ ಬಂದೈತ್ರಿ.
ಮತ್ತೆ ಯಾರೇನ್ ಮಾಡ್ಕೋತ ಬಂದಾರ, ಯಾರೇನ್ ಹೆಂಗ್ ಭಕ್ತಿಲಿ ದುಡ್ದಾರ ಅವ್ರಿಗೆಲ್ಲ ವಯ ಇದನ್ನ ಆಗಿ ಬಿಡ್ದ ಬಿಡ್ದ ಬಿಡ್ರಿ.
ಹಿಂದಿನ ನಿಮ್ಮ ಹೊಲ್ದನ್
ನಾವು ಕೊಟ್ಟಿದಾವ ಕೊಟ್ಟಿದ ಮತ್ತು ಒಳ್ಳೇದ್ ಕೆಲಸ ಮಾಡಿದವ್ರಿ.
ದುಡ್ದಾಗ ಪಗಾರ ಕೊಡೋದು ಬಿಡ್ರಿ ಅವ್. ದುಡ್ದಾಗ ಪಗಾರ ಕೊಡ್ತಾರ. ಯಾರು ದುಡ್ತಾರ ಅವ್ರ ಪಗಾರ.
ಯಾವ ನೇಮಲೆ ನಿಟ್ಟಿಲೆ ಪೂಜೆ ಪುಸ್ತಕ ಮಾಡ್ಲಿ, ಒಂದ್ ಜಾತ್ರೆಯಾಗ ಆಗಲಿ, ಯಾವ ಅವನ ಮ್ಯಾಲ ಭಕ್ತಿ ಇಟ್ಟು ಮಾಡಿದವನ ಉದ್ಧಾರ ಮಾಡ್ಕೊಂಡದ ಇವ್ರ.
ಅವ ಹೊಲ್ದ.
ಮಾಡ್ಯಾನ.
ಹಾ,
ಈಗ ಜಾತ್ರೆ ಯಾವ ತಿಂಗಳದಾಗ ಆಗ್ತದ್ರಿ ಪ್ರತಿ ವರ್ಷನು?
ಜಾತ್ರಿ ಜಾನ್ವರಿಯಾಗ ಆಗ್ತೈತಿ ನೋಡ್ರಿ.
ಜನವರಿ ಅಂದ್ರೆ ಪ್ರತಿ ವರ್ಷನೂ ಅದೇ ತಾರೀಖ್ ಅಂತ ಹೇಳಿ ಇಲ್ಲ ಏನ
ಹಾ ಹಾ, ಅದೊಂದು
ತಾರೀಕು ಹೆಚ್ಚು ಕಡಿಮೆ ಆಯ್ತು.
ಬಂತ?
ತಾರೀಖ್ ಹೆಚ್ಚ ಕಡಿಮೆ ಕರೆ ಒಟ್ಟು ಹುಣ್ಣಿಮೆ ಆದ 5 ದಿವ್ಸ ಒಂದ್ ಟಾರ್ಗೆಟ್ ನಮ್ಮದು ಅಂದ್ರೆ.
ಆ ಮುತ್ತೈದೆ ಹುನಿಯುತ್ತ ಏನ ಆಯ್ತ್ರೆ ಅದಾದ 5 ದಿವಸ ಜಾತ್ರೆ ಅದು
ಹಾ ಹಾ ರೀ. ಮುತ್ತೈದೆ ಹುಣ್ಣಿಮೆ ಆದ 5 ದಿವಸ ಜಾತ್ರೆ ಕಂಪಲ್ಸರಿ ಇರ್ತದೆ.
5 ದಿವಸ.
ಹಾ, ಕಂಪಲ್ಸರಿ
ಆಯ್ತು.
ಆ ವಾರ ತಾರೀಖ ಏನ್ ಸಂಬಂಧ ಇಲ್ಲ.
ಎಲ್ಲ
ಇಲ್ಲ, ಒಟ್ಟು ಹುನಿವಿ ಹಿಂದ ಮುಂದ ಆಗ್ತೈತಿ ಜರ.
ದನಗಳ ಜಾತ್ರೆ ಆಗ್ತೈತಿ, ದನಕರ ಕೂಟ್.
ಆ ಜಾತ್ರೆಗೆ ಏನ್ ಇಡೀ ಊರೆಲ್ಲಾನ ಇದು
ಹಾಂ,
ಹಾ, ಊರೆಲ್ಲ ಸಪೋರ್ಟ್ ಮಾಡ್ತೈತಿ.
ಹಾ, ಊರೆಲ್ಲ ಸಮಾಜ ಮತ್.
ಸಹಕಾರ ಊರೆಲ್ಲಾನ
ಹಾ, ಊರೆಲ್ಲ
ಹಾ, ಸಹಕಾರ ಮಾಡ್ತೈತಿ.
ಅಂದ್ರ ಆ ರೀತಿ ಏನ್ ಜಾತಿ ಮತ ಏನ್
ಯಾನ್ ಭೇದಭಾವ ನಾವೆಲ್ಲ ಇನ್ನ ನಾವಂತೂ ಊರೆಲ್ಲ ತಿರ್ಗಾಡ್ತಾವ್ರ, ಮತ್ತೆ ನಿಮ್ಮಂಥವ್ರು ಯಾರು ತಮ್ಮ ತಿಂದವ್ರು ಕೊಡ್ತಾರೋ ಕರೆ ಇದನ್ನ ಊರ ಮೇಲೆ ಹೆಚ್ಚಾಗಿ ಬಳಕೊಂಡ್ ನಮ್ಮನ್ನ ದೇಶ ಮೇಲೆ ಬಗ್ತಾರಿಲ್ಲ ಏನಿಲ್ಲ.
ಇಲ್ಲ ಇಲ್ಲ, ಯಾವ ಭೇದ ಭಾವನೆ ಏನಿಲ್ಲ.
ಇದು ಒಟ್ಟು ಊರಾನ ಮಂದಿ ಮೇಲೆ ಹೆಚ್ಚು ಇದನ್ನ ಪವಾಡ ಆಗೈತೆ ನೋಡ್ರಿ.
ಒಟ್ಟು ಊರು
ನಮ್ಮ ಕರ್ನಾಟಕ ಮಂದಿ ಅರ್ಧ ಮಹಾರಾಷ್ಟ್ರ ಮಂದಿ ಭಾಳ ಜನಸಂಖ್ಯೆ ಕೊಡ್ತೈತಿ.
ಬರ್ತದ್ರಿ. ಹಾ ಹಾ. ಈಗ ಎಲ್ಲೋ ಒಂದ್ ಕಡೆ ಅನ್ಸದಲ್ರಿ, ಅಂದ್ರ ಒಂದ್ 5-6 ವರ್ಷ ಅಥವಾ ಒಂದ್ 10 ವರ್ಷ ಹಿಂದ ಮತ್ತ ಅದಾದ್ಮೇಲೆ ಇತ್ತೀಚೆಗೆ ನೋಡಿದ ತಕ್ಷಣ ಒಂದ್ ಸ್ವಲ್ಪ ಡೆವಲಪ್ ಆದಂಗ ಅನ್ಸದಲ್ ದೇವಸ್ಥಾನ ರೀ.
ಹ್ಮ್ ಹ್ಮ್ ಹೆಚ್ಚ ಬಳಸ್ಕೊಂಡೈತಿ
ಹ್ಞೂ, ಹೆಚ್ಚಾಯ್ತಾರಲ್ಲ ಜರ, ಮತ್ತೆ ಹಂಗ ವಾಡಸ್ಕೊತ ಹೊಂಟೈತಿರಲ್ಲ.
ಅಂದ್ರೆ ಇದು ಭೂಮಿ ಅನ್ನೋದು ದೇವ್ರಿಗೆ ದಾನ ಕೊಟ್ಟದ
ಹಾ
ದಾನ.
ದೇವ್ರಿಗೆ.
ಹಾ, ಅಂದ್ರ ಇದು ಏನೈತಿ, ಇದು ಎತ್ರೊಳಗೈತಿ ಅಚ್ಚಿಗಡೆ ಏನೈತಿ ಒಂದ್ ಲಂಬರ ಅದ ದೇವಸ್ಥಾನದಾಗ.
ಇಲ್ಲಿ ಇದು ಏನು ಮೊದಲೆಲ್ಲ ಪೂಜೆ ಹೋದ್ರಿ. ಹ್ಮ್ ದಾನ ಕೊಡೋದು ಮತ್ತೆ ಬೇರೆ ಮತ್ತೆ ಏನಾರ ಆಗುತ್ತೆ.
ಇಲ್ಲೇ ಒಂದ್ 100 ಫೂಟ್ ಅಚ್ಚಿಗಡೆನ ಐತಿ. ಇದು ಈ ಥರ ಇದು ಪಡ್ ಲಂಬರದಾಗ ಒಂದು ದೇವ್ರದ ಅಲ್ಲಿ.
ಇದೊಂದು ಇಷ್ಟೆಲ್ಲ ದೇವ್ರ ಜಾಗನೇ ಇದೊಂದು ಆಸ್ತಿ.
ದೇವ್ರ ಇದು ಲಂಬರ ಬಿತ್ತು.
ಗುಟ್ಟು ಕಾಣಿಸ ಬಂದು ಹಿರಿದೇನು ಕಿರಿದೇನು ನೆಟ್ಟನೆ ಸರ್ವಜ್ಞನ ನೆನೆ ಕಂಡ್ಯ ಮನುಜ. ಜಲವೇ ಸಕಲ ಕುಲಕ್ಕೆ ತಾಯಲ್ಲವೇ, ಜಲಜ ಕುಲವೇನಾದರೂ ಬಲ್ಲಿರ. ಜಲದ ಬಬ್ಬುಳಿಯಂತೆ ಸ್ಥಿರವಿಲ್ಲವೇ ಈ ದೇಹ, ನೆಲೆಯರಿತು ನೀ ನಿನ್ನ ನೀನೇ ಕಂಡೆ ಮನುಜ. ಹರಿಯೇ ಸರ್ವೋತ್ತಮ ಹರಿಯೇ ಸರ್ವೇಶ್ವರ, ಹರಿಯುವ ವೆಲ್ಲವೆನುತ ತಿಳಿದು ಸಿರಿಕಾಗಿ ನಿಲೆಯಾದಿ ಕೇಶವರಾಯನ ಚರಣ ಕಮಲವ ಕೀರ್ತಿಸುವೆ ಕುಲಜ. ಈ ರೀತಿ ಕನಕದಾಸರು ಹೇಳ್ತಾರ ಈ ಮಾತ.
ಈ ಪುಣ್ಯಕ್ಷೇತ್ರ ಹೆಂಗಂತ ಕೇಳಿದ್ರ ಮೆಕ್ಕಳಕಿ ಗ್ರಾಮದ, ಯಾಕಂದ್ರೆ ಸಾಕಷ್ಟು ಒಂದು ಸಣ್ಣ ಅಂದ್ರೆ ಸಣ್ಣ ಸ್ಥಳ ಇದು, ಬಹಳ ಒಂದು ಸಣ್ಣ ಸ್ಥಳ ಆಗಿರೋದ್ರಿಂದ ಇಲ್ಲಿ ಒಬ್ಬರ ಕುರಿಕಾಯಿಯವರ ಭಕ್ತಿಗೆ ಮೆಚ್ಚಿ ಯಕ್ಸಂಬಾ ಬೀರದೇವ್ರು ಬಂದು ಇಲ್ಲಿ ಸ್ಥಾಪನೆ ಆಗಿ ಇಲ್ಲಿ ಭಕ್ತರನ್ನ ಉದ್ಧಾರ ಮಾಡಿರ್ತಕ್ಕಂತ ನನ್ನಪ್ಪ ಬೀರದೇವ್ರನ ಪುಣ್ಯಕ್ಷೇತ್ರ ಇದು. ಇಂಥ ಪುಣ್ಯಕ್ಷೇತ್ರದಲ್ಲಿ ಇಲ್ಲಿ ಊರವರೆಲ್ಲ ಕೂಡಿ ಪ್ರತಿ ವರ್ಷನೂ ಕೂಡ ಈ ಜಾತ್ರೆಯನ್ನ ಅತಿ ದೊಡ್ಡ ಪ್ರಮಾಣದಲ್ಲಿ ಆಚರಣೆ ಕೂಡ ಮಾಡ್ತಾರ. ಅದಾದ ನಂತರ ಇಲ್ಲಿ ಪೂಜಾರಿಗಳ ಏನಿದೆ ಜಾಗ ಅದಲ್ಲ, ಇವ್ರದೇ ಸ್ವಂತ ಜಾಗ ಇರೋದ್ರಿಂದ ಇಲ್ಲಿ ದೇವಸ್ಥಾನನ ಸ್ಥಾಪನೆ ಮಾಡಿ ಬಹಳಷ್ಟು ಎತ್ತರಕ್ಕೆ ಒಂದು ಬೆಳೆಸುವಂತ ಒಂದು ಪ್ರಯತ್ನ ಮಾಡ್ತಾ ಇದಾರ. ಮತ್ತೆ ಈ ಪುಣ್ಯಕ್ಷೇತ್ರ ಇನ್ನಷ್ಟು ಎತ್ತರಕ್ಕೆ ಬೆಳಿಬೇಕಾಗ್ಯದ. ಯಾಕಂತಂದ್ರ ಬೀರದೇವ್ರ ಪ್ರತಿಯೊಬ್ಬರ ಅಂದ್ರ ಪರಮಾತ್ಮನ ಅವತಾರ ಬೀರದೇವ್ರ ಅಂತೇಳಿ ಪ್ರತಿಯೊಂದು ಕಡೆನೂ ಕೂಡ ಸಾರ್ತಾರ. ಅಂತ ಬೀರದೇವ್ರನ್ನ ನಪ್ಪ ಬಂದಿಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಪುಣ್ಯಭೂಮಿ ಹೆಂಗಂತ ಕೇಳಿದ್ರ ಯಾವುದೇ ರೀತಿ ಮಳೆ ಬೆಳೆ ಯಾವುದೇ ಕೂಡ ಇದ್ರು ಕೂಡ ಕಡಿಮೆ ಬೀಳುವಂತ ಜಾಗ ಅಲ್ಲಿದ. ಯಾಕಂತಂದ್ರ ಬೀರದೇವ್ರ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ಎಲ್ಲಾ ಕ್ಷೇತ್ರಗಳು ಕೂಡ ಬಡವರ ಬಗ್ಗರನ ಬಂಜಿಗೆ ಮಕ್ಕಳನ್ನ ಬಡವರಿಗೆ ಭಾಗ್ಯನ ಕುಡ್ಕೊಂತ ಬಂದ ನನ್ನಪ್ಪ ಬೀರದೇವ್ರ ಅಂತ ಒಂದ ದೊಡ್ಡ ಶಿವಸ್ಥಾನ ಆಗಿರ್ತಕ್ಕಂಥ ಯಕ್ಸಂಬಾ ಬೀರದೇವರ ಪುಣ್ಯ ಸ್ಥಳ ಬಂದು ಇಲ್ಲಿ ಸ್ಥಾಪನೆ ಆಗ್ಯದ.
ಹ್ಮ್
ಆದಷ್ಟು ಜನ ಈ ಪುಣ್ಯ ಕ್ಷೇತ್ರಕ್ಕೆ ಬಂದು ಭೇಟಿ ಕೊಡುವಂತ ಒಂದು ಸಣ್ಣ ಪ್ರಯತ್ನ ಮಾಡ್ರಿ. ಯಾಕಂತಂದ್ರ ಇಲ್ಲೇ ಗುಡ್ಡದ ಎಲ್ಲವೂ ಅದಾಳ. ನನ್ನಪ್ಪ ಭಗವಂತ ಇಲ್ಲಿ ಪರಮಾತ್ಮ ಪರಮೇಶ್ವರ್ ಗುಡ್ಡದ ಒಳಗ ಇಳಿದಿರ್ತಕ್ಕಂಥ ಪರಮಾತ್ಮನ ಗುಡ್ಡದ ಆ ದೇವಸ್ಥಾನಕ್ಕ ಈ ದೇವಸ್ಥಾನಕ್ಕ ಬಂದಾಗ ಇಲ್ಲೂ ಕೂಡ ಬಂದು ಭೇಟಿ ಕೊಟ್ಟು ಈ ಪುಣ್ಯಕ್ಷೇತ್ರಕ್ಕೆ ಒಂದ್ 5 ನಿಮಿಷ ಕೂತ ಇಲ್ಲಿ ನೋಡ್ರಿ ಅಂದ್ರೆ ಎಷ್ಟು ಪ್ರಶಾಂತವಾಗಿ ಜಾಗ ಅದ ಅಂತೇಳಿ ಇಂಥ ಜಾಗದೊಳಗೆ ನೆಮ್ಮದಿ ತುಂಬಿದ ಅನ್ನುವಂತ ಮಾತನ್ನ ಹೇಳಿ ಇಲ್ಲಿ ಹಿರಿಯರೆಲ್ಲ ಕೂಡಿ ಇವತ್ತು ಬಹಳಷ್ಟು ಒಂದು ಈ ಪುಣ್ಯಕ್ಷೇತ್ರದ ಪರಿಚಯನ ಮಾಡಿಕೊಟ್ಟಿದ್ದಾರೆ. ಅವರಿಗೂ ಕೂಡ ನಮ್ಮ ಚಾನೆಲ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀವಿ. ನಮಸ್ಕಾರ ಎಲ್ರಿಗೂ, ಧನ್ಯವಾದಗಳು ಮುತ್ತಾರೆ. ಇದೇ ರೀತಿ ಈ ಕ್ಷೇತ್ರಕ್ಕೆ ಬಂದು ಭೇಟಿ ಕೊಡ್ತಾರೆ. ನಿಮ್ಮೆಲ್ಲರ ಆಶೀರ್ವಾದ ನಮಗಿರ್ಲಿ, ನಿಮಗೆ ಆ ಭೈರಪ್ಪಜನ ಆಶೀರ್ವಾದ ಇರ್ಲಿ ಅಂತ ಹೇಳಿ ನಮಸ್ಕಾರ, ಧನ್ಯವಾದಗಳು. ಮತ್ತೆ ಸಿಗ್ತೀವಿ ಮುಂದಿನ ಪುಣ್ಯಕ್ಷೇತ್ರದಲ್ಲಿ. ನಮಸ್ಕಾರ, ನಮಸ್ಕಾರ.
ನಮಸ್ಕಾರ.